ದಿನ ಕೊತ್ತಂಬರಿ ಸೊಪ್ಪು ಬಳಸೋದ್ರಿಂದ ಏನೇನ್ ಒಳ್ಳೇದಾಗುತ್ತೆ ಅಂತ ಕೇಳಿ ನಿಜವಾಗ್ಲೂ ನೀವು ಆಶ್ಚರ್ಯ ಪಡ್ತೀರಾ. ಕೊತ್ತಂಬರಿ ಸೊಪ್ಪು ಅಡುಗೆಗೆ ಮಾತ್ರ ಅಲ್ಲ, ಅಲಂಕಾರಕ್ಕೆ ಮಾತ್ರ ಅಂದ್ಕೊಂಡ್ರೆ ತಪ್ಪು. ನಮ್ಮ ಹೊಟ್ಟೆ ಒಳಗೆ ಹೋಗಿ ಏನೇನ್ ಕರಾಮತ್ತು ಮಾಡುತ್ತೆ ಅಂತ ತಿಳ್ಕೊಂಡ್ರೆ ನಿಜವಾಗ್ಲೂ ನೀವು ಆಶ್ಚರ್ಯಗೊಳಗಾಗ್ತೀರಾ. ಕೊತ್ತಂಬರಿ ಅಥವಾ ಧನಿಯಾ ಬೆಳೆಗೆ ಮೂಲ ಪಶ್ಚಿಮ ಏಷ್ಯಾ ಮತ್ತು ದಕ್ಷಿಣ ಯುರೋಪ್ ರಾಷ್ಟ್ರಗಳು. ಇದರ ಎಲೆ ಬಗ್ಗೆ, ಬೀಜದ ಬಗ್ಗೆ ಹೇಳೋದ್ ಬೇಡ ಅಲ್ವಾ, ನಮಗೆ ಚಿರಪರಿಚಿತ. ಇನ್ನು ಈ ಕೊತ್ತಂಬರಿ ಸೊಪ್ಪಿನ ವಾಸನೆ ಮಾತ್ರ ಅತ್ಯದ್ಭುತ. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇದರಲ್ಲಿ ಸಿಕ್ಕಾಪಟ್ಟೆ vitamin B one, B two, B three, B five, B six, B nine, A, C, E, K ಗಳು ಸಮೃದ್ಧಿಯಾಗಿ ಇರುತ್ತೆ. ಚರ್ಮಕ್ಕೆ, ಕಣ್ಣಿಗೆ, ಹೀಗೆ ಬೇರೆ ಬೇರೆ ಅಂಗಕ್ಕೆ ಬೇರೆ ಬೇರೆ ಉಪಯೋಗ ಸಿಗುತ್ತೆ. ಸಾವಿರಾರು ರೂಪಾಯಿ ದುಡ್ಡು ಸುರಿದು ರೋಗ ವಾಸಿ ಮಾಡಿಕೊಳ್ಳೋ ಬದಲು ಬರೀ ಕೊತ್ತಂಬರಿ ಸೊಪ್ಪಿನ ಆರೈಕೆಯಿಂದ ನಾವು ಸಾಕಷ್ಟು ನಮ್ಮ ಆರೋಗ್ಯ ಸುಧಾರಣೆಯನ್ನು ಮಾಡ್ಕೊಳ್ಬಹುದು. ಇದು ಕೂದಲು ಉದುರೋದನ್ನ ನಿಲ್ಲಿಸುತ್ತೆ. ಅದು ಹೇಗೆ ಅಂದ್ರೆ, ಕೊತ್ತಂಬರಿ ಪೇಸ್ಟ್ ನ ಮಾಡ್ಕೊಂಡು ಅದರಲ್ಲಿ ಮೆಂತ್ಯ ನೆನೆಯಿಟ್ಕೊಂಡು ತೆಂಗಿನ ಹಾಲನ್ನ ಹಾಕಿ ಪೇಸ್ಟ್ ಮಾಡ್ಕೊಂಡು ವಾರಕ್ಕೆ ಎರಡು ಮೂರು ಬಾರಿ ಅದನ್ನ ತಲೆಗೆ ಹಚ್ಚಿ ತೊಳೆದುಕೊಂಡಾಗ ಅದರ ಎಫೆಕ್ಟ್ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ಕೊತ್ತಂಬರಿ ಸೊಪ್ಪಿನ ಎಣ್ಣೆ ಬಳಸಿ ಬೇದಿಯನ್ನ ಸಹ ನಿಲ್ಲಿಸಬಹುದು. ಇನ್ನು ದಿನ ಬೆಳಿಗ್ಗೆ ಒಂದೆರಡು ಕೊತ್ತಂಬರಿ ಎಲೆಗಳನ್ನ ತಿಂದ್ರೆ ಬಾಯಿ ವಾಸನೆ ಬರಲ್ಲ, ಹಾಗೆಯೇ ಬಾಯಿ ಹುಣ್ಣು ಕೂಡ ಇರಲ್ಲ. ಅಷ್ಟೇ ಅಲ್ಲದೆ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಇದು ಕಡಿಮೆ ಮಾಡುತ್ತೆ. ಯಾಕಂದ್ರೆ ಇದರಲ್ಲಿ ಲಿಲೋನಿಕ್, ಪಾಮಾಟಿಕ್, ಒಲಿಟೆರಿಕ್ ಆಮ್ಲಗಳು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ರಕ್ತದ ಒತ್ತಡ ಸಹ ಜಾಸ್ತಿ ಇರೋರಿಗೆ ಇದಂತೂ ವರಪ್ರಸಾದ. ಹಾರ್ಟ್ ಅಟ್ಯಾಕ್ ಆಗೋ ಸಂಭವ ಕೂಡ ಕಡಿಮೆ ಮಾಡುತ್ತೆ. ಕಬ್ಬಿಣದ ಅಂಶ ಯಥೇಚ್ಛವಾಗಿರೋದ್ರಿಂದ ರಕ್ತಹೀನತೆ, ಉಸಿರಾಟದ ತೊಂದರೆಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ಅಲರ್ಜಿ, ನೆಗಡಿ, ಕೆಮ್ಮು, ಜ್ವರ ಬರೋದನ್ನ ಬಹಳಷ್ಟು ಕಡಿಮೆ ಮಾಡುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.